ಸ್ನೇಹಕ್ಕೆ ಅರ್ಥನೇ ಇಲ್ಲ, ಇಬ್ಬರು ಸ್ನೇಹಿತರು ಕಷ್ಟ ಪಡದೆ ಸ್ನೇಹಿತ ಅಂತ ಒಪ್ಪಿಕೊಂಡ ಮೇಲೆ ಒಳ್ಳೇದು ಕೆಟ್ಟದ್ದು ಎಲ್ಲ ಒಂದೇ.
ಚಾ ಐತಲ್ಲಿ, ಚಾ ಕುಡಿ ನಡಿ.
ಓ ದುಡ್ಡಿರಲಿ ಇಲ್ದಿರಲಿ ನಗುವಿನ ಒಡೆಯ ಗೆಳೆಯಲ್ಲ, ಹಸಿರವಿನ ಒಡೆಯ ಗೆಳೆಯಲ್ಲ,
ಅಣ್ಣ ಎರಡು ಚಾ ಕೊಡ. ಚಲೋ ಐತಲ್ಲ ಚಾ?
ಚಾ ಮಸ್ತ್ ಮಾಡ್ಯ ನೋಡಪ್ಪ.
ಬೆಂಬಲದ ಬೆಟ್ಟವೋ
ದೋಸ್ತ, ಹೊಟ್ಟೆ ಮುಟ್ಟ ಸಾತೈತೆ, ಏನ್ರ ತಿನ್ನ.
ಏ ಬ್ಯಾಡ ಲೇಪ, ಏನ್ ತಿಂತೀಯ?
ಏ ಏನ್
ಏ ಬಾ ಲೇಪ ಬಾ. ಬ್ಯಾಡ ಬಾ, ಏ ಬ್ಯಾಡ ಬಾ ಲೇಪ.
ಬ್ಯಾಡಪ್ಪ.
ಓ ಗೆಳೆಯ. ಸ್ವಾರ್ಥ ಇಲ್ಲದಿದ್ರೆ ಹೆಂಡತಿ ಮಕ್ಕಳೆಲ್ಲ ಕಿತ್ತು ತಿನ್ನದಿದ್ರೆ ಬಂಧುಗಳೇ ಅಲ್ಲ. ಸ್ನೇಹ ಒಂದೇ ನಿಸ್ವಾರ್ಥ.
ಏ
ಬಟ್ಟೆ ಕಳ್ಚಿ ಬಿದ್ರೆ ಎಷ್ಟು ಬೇಗ ನಾವು ಅಷ್ಟು ಬೇಗ ಧಾವಿಸಬೇಕು ಒಬ್ಬ ಗೆಳೆಯನ ಕಷ್ಟಕ್ಕೆ.
ಅಳಿಗಾಡ್ಸ್ಕೊಂಡು ಬಂದಿ.
ಬ್ರೇಕಿಂಗ್ ನ್ಯೂಸ್, ಸ್ಥಳೀಯ ಚುನಾವಣೆ ಇನ್ನು 2 ತಿಂಗಳು ಮಾತ್ರ.
ದೋಸ್ತ ಎಲ್ಲಿದ್ಯಾ? ಹಾಂ, ಇಲ್ಲೇ ಜಯನಗರ ರೋಡಿಗಿದ್ದೆ, ಬಾಳ ಒಂದಿಟ. ಹಾಂ, ಬಾ ಬಾ ಬಾ. ಆಯ್ತು.
ಏನಪ್ಪಾ ಹುಲಿ?
ಏನಲ್ಲ ನೀವು
ಮಸ್ತ್ ಅದಿ ಬಿಡಪ್ಪ.
ಮತ್ತೇನಂತೆ ಸಮಾಚಾರ?
ಏನಿಲ್ಲ, ಇತ್ತು ಬೆಳಿಗ್ಗೆ ಟಿವಿ ನೋಡಿದೆ.
ಹಾಂ.
ಎಲೆಕ್ಷನ್ ಬಂದೈತಲ್ಲ.
ಏ ಹೌದ್ಲೇಪ್ಪ, ನಾನು ಪೇಪರ್ ಒಳಗೆ ನೋಡಿದೆ ಎಲೆಕ್ಷನ್ ಬಂತಂತಂದೆ. ಮತ್ತೆ
ಯಾರಿಗೆ ಈ ಸಲ ಓಟ?
ಏ ಅವ್ರಿಗೆ ಇವ್ರಿಗೆ ಅಂತಂದೇನಿಲ್ಲ, ಯಾವ ಚಲೋ ಕೆಲಸ ಮಾಡ್ತಾನ ಅವ್ರಿಗೆ ಹಾಕುದ.
ಇಲ್ಲಪ್ಪ ನೋಡಲ್ಲ, ನಮ್ಮ ಊರ್ ರೋಡ್ ಎಲ್ಲ ಹದಗೆಟ್ಟು ಹೈದರಾಬಾದ್ ಆಗ್ಯಾವಪ್ಪ.
ನೋಡ, ಧೂಳೆಲ್ಲ ದಪ್ಪ ಬರ್ತೈತೆ.
ಯಾರು ಚಲೋ ಕೆಲಸ ಮಾಡೋ ಅವ್ರಿಗೆ ಹಾಕ್ಬಿಡ್ಬೇಕು ಈ ಸಲ ಓಟ.
ಏ ಹಂಗ ಯಾವ ಚಲೋ ಕೆಲಸ ಮಾಡ್ತಾನ ಅವಂಗ ಹಾಕುದ, ಅವನ ಅರಿಸ್ತರುದ.
ನೋಡಿ ಆ ಕಡೆ ಹೋಗೋಣ.
ಎಲ್ಲಿ ಹೋಗೋಣಂತೆ?
ಎಲ್ಲಾರು ಹೋಗ್ ನಡಿ, ಹಂಗ ಸುಮ್ಮನೆ ಹೋಗಿ ತಿರ್ಗಾಡ್.
ಸುಳ್ಳ ಸಂಪತ್ತು ಗ್ವಾಳೆ ಹಾಕಿಯಿಂದ ಭೂಮಿಯಾಳತಾರೋ ಸುಳ್ಳ ಸಂಪತ್ತು.
ಎಲ್ಲಾರು ನಮಸ್ಕಾರ.
ನಮಸ್ಕಾರ.
ನಾ ದೊಡ್ಡಣ್ಣ. ಈ ಸಲ ನಿಮ್ದೆಲ್ಲಾರು ನಂಗ ಕೊಟ್ರಿ.
ಎಲ್ಲಿ ಹುಡುಕಿದರು ಕಳ್ಳ ಸಿಗವಲ್ಲ, ಹ್ಯಾಂಗ ಮಾಡುದಿನ್ನೋ? ಎಲ್ಲಿ ಹುಡುಕಿದರು ಕಳ್ಳ ಸಿಗವಲ್ಲ.
ನಮಸ್ಕಾರ ರೀ.
ನಮಸ್ಕಾರ ರೀ.
ನಾ ನಮ್ಮನ್ನ ಮಾತಾಡೋದ ಈ ಸಲ ಏನು ಬರ್ತೈತಲ್ಲ ಮುಂದೆ ನಮ್ಮನ್ನ ಹರಿಸ್ ತೊಗೊಂಬರ್ರಿ, ಏನೈತಲ್ಲ ಎಲ್ಲ ಮಾಡಿ ಕೊಡ್ತೇವೆ.
ಬಿಳಿಯ ವಸ್ತ್ರದ ಒಳಗೆ ಮುಚ್ಚಿದ ಸುಳ್ಳ ಬಯಲಿಗಾಕೋ, ಸುಳ್ಳ ಬಯಲಿಗಾಕೋ.
ಬಾ ಇಲ್ಲಿ.
ಹಾ ಎರಡು ಸಾವ್ಕಾರ ಏನಂತಾರೆ?
ಈ ಊರನ್ ಮಂದಿಗೆಲ್ಲ ಒಂದ್ ಕಡೆ ಕುಡಿಸಿ ನನ್ನ ಬಗ್ಗೆ ಪ್ರಚಾರ ಮಾಡ್ಬೇಕು ನೋಡ.
ಹೌದು ನೋಡ್ರಿ, ಹಂಗ ಮಾಡಿದ್ರ ನಿಮ್ ಬಗ್ಗೆ ಎಲ್ಲ ಗೊತ್ತಾಗತ್ತೆ ಇಡೀ ಊರ ಮಂದಿಗೆ.
ಹಂಗಾದ್ರ ನಾಳೆ ಬೆಳಿಗ್ಗೆ 10 ಗಂಟೆಗೆಲ್ಲ ರೆಡಿ ಮಾಡಸ, ನಾಳೆ ಕಾರ್ಯಕ್ರಮ ಮಾಡಿ ಮುಗ್ಸೋಣಂತ.
ಆಯ್ತು ಹೇಳ್ರಿ, ಅದ್ರ ಬಗ್ಗೆ ನನಗೆ ಬಿಡ್ರಿ, ನಾ ಎಲ್ಲ ನೋಡ್ಕೋತೇನೆ ರೀ ಊರಂದೆಲ್ಲ.
ಹ್ಞೂ ಆಯ್ತು.
ಬರ್ರಿ ಸರ್, ಎಲ್ಲ ರೆಡಿ ಮಾಡಿಸಿ ನೋಡ್ರಿ. ಬರ್ರಿ, ಕೂತ್ಕೊಂಬರ್ರಿ. ಎಲ್ಲಾರು ಜನರು ಎಲ್ಲಾರು ಕೂಡ್ಯಾರ ನೋಡ್ರಿ.
ಎಲ್ಲಾರ್ಗು ನಮಸ್ಕಾರ. ಇವ್ರ ಹೆಸರೇ ದೊಡ್ಡಣ್ಣ. ಇವ್ರು ಮಾಡೋ ಕೆಲಸ ಎಲ್ಲ ದೊಡ್ಡದೇ. ಇವ್ರ ನೋಡಾಕ ಹಿಂಗಿರ್ಬೋದು, ಮನಸ್ಸು ಭಾಳ ದೊಡ್ಡದೈತಿ.
ನನ್ನ ಬಗ್ಗೆ ಅವರು ಭಾಳ ಚಂದ ಪರಿಚಯ ಕೊಟ್ರ. ನಾ ಯಾರಾಗಿರ್ಬೇಕಂತ ನಿಮಗೆ ಗೊತ್ತಾಗಿರ್ಬೇಕ. ನೀವೇನಾರ ನನಗೆ ಓಟ್ ಹಾಕಿದ್ರಿ ಅಂದ್ರೆ ಆ ಕೆಲಸ ಈ ಕೆಲಸ ಅದು ಇದು ಎಲ್ಲ ಮಾಡಿಸ್ಕೊಡ್ತೇನೆ ನಿಮಗೆ.
ಸೌಕಾರ, ನಮ್ಮ ಊರಿನ ರೋಡ್ ಮಾಡಿಸ್ರಿ, ಭಾಳ ಕೆಟ್ಟೈತೆ ನಮ್ಮ ಊರಿನ ರೋಡ್.
ಏ ಕುಂದ್ರ ಕುಂದ್ರ ಹೋಗ್ತಮ್ಮ, ಕುಂದ್ರ ಕುಂದ್ರ. ನಿನ್ನ ಮಾಡ್ಸರ್ ಎಲ್ಲ ಮಾಡ್ತಾರ ಅವ್ರು.
ಪಿ ಅವ್ ದೊಡ್ಡ ನೂರ ಕಾರ್ಯಕ್ರಮ ಮಾಡಿ ದೊಡ್ಡ ದೊಡ್ಡ ಮಾತಾಡ್ಯಾನಂತ.
ಊರ್ ಸುಗಾರ್. ಹ್ಞೂ ರೀ, ನಾನು ಟಿವಿ ನೋಡೇನ್ರಿ, ಅವ ಭಾಳ ಮಾತಾಡ್ಯಾನ್ರಿ, ನೋಡೋಣ್ರಿ.
ಬಾಯ್ಲಿ ಅವ ಬೆಳಿಗ್ಗೆ ಮಾತಾಡ್ಯಾನ, ನಾವು ಸಂಜೆಕ ಮಾತಾಡೋಣ.
ಹಾಂ ರೀ.
ಎಲ್ಲ ಕಾರ್ಯಕ್ರಮದ ವ್ಯವಸ್ಥೆ ಮಾಡ.
ಹಾಂ ರೀ, ಈಗ 12 ಗಂಟೆ ಆಗೈತ್ರಿ ಟೈಮ್, ಎಷ್ಟು ಗಂಟೆಗೆ ಮಾಡೋಣ್ರಿ?
ಸಂಜೆಕ್ 4 ಗಂಟೆ ನೋಡ್ತಾ ವ್ಯವಸ್ಥೆ ಇಟ್ಬಿಡು, ಎಲ್ಲ ಮುಗಿಸ್ಬಿಡಂತ.
ಹಾಂ ರೀ, ಆಯ್ತು.
ಹಾ.
ಬರ್ರಿ ಸುಗಾರ, ಎಲ್ಲ ಸವಲತ್ತು ಮಾಡೇವಿ, ಬರ್ರಿ.
ಇವ್ರ ಹೆಸರ ನಮ್ಮನ್ನ. ಏನ್ ಹೇಳ್ರಿ ಇವ್ರ ಹೆಸರ? ಅವ್ರ ಹೆಸರೊಳಗ ಇರುದ ನಮ್ಮನ್ನ ಅಂತ ಐತಿ.
ಹಾ, ನಮಸ್ಕಾರ ಎಲ್ಲರಿಗೂ.
ನಮಸ್ಕಾರ.
ನನ್ನ ಬಗ್ಗೆ ಎಲ್ಲ ಹೇಳಿದ್ದೈತಿ ಇವ್ರ. ನಾನ ನಮ್ಮನ್ನ ಬೆಳಿಗ್ಗೆ ಏನ ದೊಡ್ಡ ದೊಡ್ಡ ಮಾಸ್ಟ ಮಾಡಿ ಹೋದಲ್ ದೊಡ್ಡಣ್ಣ, ಅವನು ಮಾತಷ್ಟ ದೊಡ್ಡ, ಕೆಲಸದು ಏನಿಲ್ಲ ಅವಂದ. ಈ ಸಲ ನಮ್ಮನ್ನ ಆರಿಸ್ ತೊಗೊಂಬರ್ರಿ, ನಾವ್ ಏನೈತಲ್ಲ ಎಲ್ಲ ಮಾಡಿಕೊಡ್ತೇವೆ ನಿಮ್ಗೆ.
ರೀ ಸಾಹೇಬ್ರೆ, ಇಲೆಕ್ಷನ್ ಇದ್ದಾಗ ಅಟ್ಟ ಬರ್ತೀರಿ ನೀವು?
ಸುಮ್ಮಂದ್ರ ಸುಮ್ಮಂದ್ರ ಎಲ್ಲ ಮಾಡ್ಕೊಡ್ತಾರ, ಸುಮ್ಮಂದ್ರ ಸಾವ್ಕಾರ ಎಲ್ಲ.
ಏನು ಚುನಾವಣೆ ಘೋಷಣೆ ಆದ ನಂತರ ಇಬ್ಬರು ರಾಜಕಾರಣಿ ಸಹ ಒಂದು ಗ್ರಾಮದಲ್ಲಿ ಬೃಹತ್ವಾದ ಸಮಾವೇಶವನ್ನು ಮಾಡುವ ಮೂಲಕ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದರು. ಅದರಲ್ಲಿ ಬೆಳಗ್ಗೆ ದೊಡ್ಡನ್ನ ಕಾರ್ಯಕ್ರಮ ಮಾಡಿದರೆ ಸಂಜೆ ವೇಳೆಗೆ ನಮ್ಮನ್ನ ಕಾರ್ಯಕ್ರಮ ಮಾಡಿದ್ದರು. ಅದೇ ರೀತಿಯಾಗಿ ನಮ್ಮನ್ನು ಸಾಯಂಕಾಲ ಕಾರ್ಯಕ್ರಮ ಮಾಡುವಾಗ ದೊಡ್ಡನನ್ನು ಸೋಲಿಸಿ ಮನೆಗೆ ಕಳಿಸಿ ಎಂದು ಆಕ್ರೋಶಭರಿತವಾಗಿ ಮಾತನಾಡಿದ್ದಾರೆ. ಆ ವಿಷಯಕ್ಕೆ ಸಂಬಂಧಿಸಿದಂತೆ ದೊಡ್ಡನನ್ನು ಮಾತನಾಡಿಸುವ ಪ್ರಯತ್ನವನ್ನು ನಾವು ಪಡೋಣ. ಬನ್ನಿ ನಮ್ಮ ಜೊತೆ.
ಸ್ವಲ್ಪ ಚಲೋ ಮಾತಾಡ್ರಿ, ರಿಪೋರ್ಟ್ಗಳು ಬರತ್ತಾರ.
ಬರ್ಲಿ ಬರ್ಲಿ.
ಹಾಂ ಸಾಹೇಬ್ರ, ನಿಮ್ಮ ಬಗ್ಗೆ ನಮ್ಮನ್ನ ಅನ್ನೋ ರಾಜಕಾರಣಿ ಅದಾನಲ್ಲ, ಅವ್ರ ನಿಮ್ಮನ್ನು ಸೋಲಿಸಿ ಮನೆಗೆ ಕಳಿಸಂತಂದಾರ, ಇದ್ರ ಬಗ್ಗೆ ಏನಂತಿರ್ತಾವ?
ಹ್ಞೂ ಹೇಳ್ರಿ. ಅವ ರೀ, ಅವ ಏನು ಹೇಳ್ತಾನ, ಜನ ಅದ ನೋಡೋಣಂತ.
ಏನು ದೊಡ್ಡಣ್ಣ ನಮ್ಮಣ್ಣವರನ್ನ ಏಕವಚನದಲ್ಲಿ ಅಂದಿದ್ದಾರೆ. ಆ ವಿಷಯದ ಬಗ್ಗೆ ಈಗ ನಮ್ಮಣ್ಣವರನ್ನ ಮಾತನಾಡಿಸುವ ಪ್ರಯತ್ನವನ್ನು ಪಡ್ತೀನಿ. ಸಾಹೇಬ್ರ, ನಿಮ್ಮ ಬಗ್ಗೆ ದೊಡ್ಡಣ್ಣವರ ಏಕವಚನದಾಗ ನಿಮ್ಮ ಬಗ್ಗೆ ಅಂದಾರ, ಅದಕ್ಕೇನಂತಾರ
ಅವ ಏಕ್ ವಚನದ ಮಾತಾಡ್ಯಾನಂದ್ರ ತಿಳ್ಕೊಂಬಿಡ್ರಿ, ಅವ್ನ ಸಂಸ್ಕೃತಿ ಅಂತದೈತಿ, ಅವ್ರ ಎಂತಾರ ಅದಾರ ಅನ್ನೋದು. ಅವ್ರ ಬಗ್ಗೆ ಏನ್ ಜಾಸ್ತಿ ಮಾತಾಡಕ್ ಹೋಗುದಿಲ್ಲ ನಾ.
ಸಾಹೇಬ್ರ? ನಿಮ್ಮ ಬಗ್ಗೆ ಅವ್ರು ಹಿಂಗಂದ್ರ,
ಬಂತು ಸಂಗಯ್ಯ,
ದೊಡ್ಡಣ್ಣ ಹಿಂಗಂದಾರ,
ಎಲ್ಲಿಗೆ ಬಂತು ಸಂಗಯ್ಯ, ಎಲ್ಲಿಗೆ ಬಂತು ಎಲ್ಲಿಗೆ ಬಂತು ಸಂಗಯ್ಯ,
ಅವ್ರು ಹಿಂಗಂದ್ರ, ಮತ್ ಹಿಂಗಂದ್ರ ನಿಮ್ಮ ಬಗ್ಗೆ ಅವ್ರು ದೊಡ್ಡಣ್ಣ. ಸಾಹೇಬ್ರ, ಅವ್ರು ಹಿಂಗಂದ್ರ ನಿಮ್ಮ ಬಗ್ಗೆ, ಮತ್ ಹಿಂಗ ಅನ್ನಾಕತ್ತಾರ ಅವ್ರು ದೊಡ್ಡಣ್ಣ ನಿಮಗೆ. ಅವ್ರು ಹಿಂಗಂದ್ರ ಮತ್ ಹಿಂಗಂದ್ರ ನಿಮ್ಮ ಬಗ್ಗೆ ಅವ್ರು ಹಿಂಗಂದ್ರ, ದೊಡ್ಡಣ್ಣ ಹಿಂಗಂದಾರ, ಅವ್ರು ಹಿಂಗಂದ್ರ.
ಅಣ್ಣ ಬ್ಯಾರದ ಹಚ್ಚುಪ್ಪ, ಬೆಳಗ್ದಿಂತ್ರ ಸಂಜೆ ಮಟ್ಟ ಅವ್ರದ್ದು ಇದನ್ನ ಕೇಳೋದಾಕತ್ತೆ. ಅವ ಹಿಂಗಂದ ಇವ ಹಂಗಂದ ಅಂತೇಳಿ. ಅದಕ್ಕೆ ಬ್ಯಾರದ ಹಚ್ಚ, ಬ್ಯಾರದ ಮಾಹಿತಿರ ಸಿಗ್ತೈತೆ ಒಂದಿಟ್ಟ. ಹಚ್ಚಪ್ಪ ಹಚ್ಚ.
ಬಾಯ್ ವಿಡಿಯೋ ಮಾಡೋ ಕೊಟ್ಟ ಬಗ್ಗೆ ಚಲೋ ವಿಡಿಯೋ ಮಾಡಂತ.
ನಾ ದೊಡ್ಡನ್ನ ಮಾತಾಡೋದ. ಬಾ ಇಲ್ಲಿ, ನಿನ್ ಕಡೆ ಕೆಲಸ ಬಾ.
ನೋಡಪ್ಪ, ಸೌಕಾರ ಚಲೋ ತಮ್ಮ ವಿಡಿಯೋ ಮಾಡ, ಅದೇನ್ ಕೊಡೋದೈತಲ್ಲ ನಾಲ ಕೊಡ್ತೇನೆ.
ಸರಿ ಮಾಡ್ತೇನೆ ರೀ, ನಾ ವಿಡಿಯೋ ವೈರಲ್ ನಾ ಮಾಡ್ತೇನೆ.
ನಮಸ್ಕಾರ ಸರ್, ಏನೋ ಫೋನ್ ಹಚ್ಚಿದ್ರಲ್ಲ?
ನಿನ್ ಕಡೆ ಕೆಲ್ಸ ಐತ್ ಸ್ವಲ್ಪ. ಈಗ ಚುನಾವಣೆ ಬರತ್ತಲ್ಲ, ವಿಡಿಯೋ ಮಾಡಿ ನನಗೆ ಫುಲ್ ವೈರಲ್ ಮಾಡ್ಬಿಡ.
ಹಾಂ ಸರ್. ಆಯ್ತು ಸರ್.
ನಾ ಏನು ಕುಡಿದು ಕೊಡ್ತೇನೆ ನಿನಗೆ.
ಹಾಂ ಸರ್, ಆಯ್ತು ಸರ್, ನಾ ಮಾಡ್ತೇನೆ ಸರ್.
ಆತು, ನಾ ನಿಂಗೆ ಫೋನ್ ಪೇ ಮಾಡ್ತೇನೆ ಹೋಗ ಆಮೇಲೆ.
ಆಯ್ತು ಸರ್.
ಹಾಯ್ ಗಾಯ್ಸ್, ನನ್ನ ವ್ಲಾಗ್ಗೆ ಸ್ವಾಗತ. ನಮ್ಮ ನಾಯಕರಾದ ನಮ್ಮಣ್ಣನವರು ನಮ್ಮ ಜನಾಂಗಕ್ಕೆ ಸೇರಿದವರು. ಈ ಬಾರಿ ನೀವೆಲ್ಲ ನಮ್ಮಣ್ಣನನ್ನು ಬೆಂಬಲಿಸಿ ಎಂದು ಕೇಳುತ್ತೇನೆ.
ಹಾಯ್ ಗಾಯ್ಸ್, ನನ್ನ ನ್ಯೂ ಬ್ಲಾಗಿಗೆ ಸ್ವಾಗತ. ನಮ್ಮ ನಾಯಕರಾದ ದೊಡ್ಡಣ್ಣವರು ನಮ್ಮ ಜನಾಂಗಕ್ಕೆ ಸೇರಿದ್ದಾರೆ, ಅದರಿಂದ ನೀವೆಲ್ಲರೂ ಅವರಿಗೆ ಬೆಂಬಲಿಸಿ. ಹಾಯ್ ಗಾಯ್ಸ್, ನನ್ನ ನ್ಯೂ ಬ್ಲಾಗಿಗೆ ಸ್ವಾಗತ. ನಮ್ಮ ನಾಯಕರಾದ ದೊಡ್ಡಣ್ಣವರು ನಮ್ಮ ಜನಾಂಗಕ್ಕೆ ಸೇರಿದ್ದಾರೆ.
ಓ, ದೊಡ್ಡಣ್ಣ ನಮ್ ಜನಾಂಗ ಸೇರಿದಾನ, ಹಂಗಾದ್ರ ಈ ಸಲ ಅವಂಗ ಸಪೋರ್ಟ್ ಮಾಡ್ಬೇಕ.
ಹಾಯ್ ಗಾಯ್ಸ್, ನನ್ನ ವ್ಲಾಗ್ಗೆ ಸ್ವಾಗತ. ನಮ್ಮ ನಾಯಕರಾದ ನಮ್ಮಣ್ಣನವರು ನಮ್ಮ ಜನಾಂಗಕ್ಕೆ ಸೇರಿದವರು. ಈ ಬಾರಿ ನೀವೆಲ್ಲ ನಮ್ಮಣ್ಣನನ್ನು ಬೆಂಬಲಿಸಿ ಎಂದು ಕೇಳುತ್ತೇನೆ.
ಓ, ನಮ್ಮಣ್ಣ ನಮ್ಮ ಜನಾಂಗಕ್ಕೆ ಸೇರಿದವ ನಾವ. ಹಾ, ಹಂಗಾದ್ರೆ ಈ ಸಲ ನಾ ನಮ್ಮಣ್ಣ ಪರವಾಗಿನ ಕೆಲಸ ಮಾಡ್ತೇನೆ.
ಅವ್ರು ವಿಡಿಯೋ ಮಾಡ್ಯಾರ, ಇವ್ರು ವಿಡಿಯೋ ಮಾಡ್ಯಾರ ಅಂತೇಳಿ ತಿಳ್ಕೊಂಡ ಎಲ್ಲ ಖರೆ ಅಂತೇಳಿ ತಿಳ್ಕೊಬ್ಯಾಡ್ರಿ. ಅದ್ರೊಳಗೆ ಖರೇನೂ ಇರ್ತೈತಿ, ಸ್ವಲ್ಪ ಸುಳ್ಳು ಇರ್ತೈತಿ. ವಿಡಿಯೋ ನೋಡ್ರಿ, ವಿಡಿಯೋ ನೋಡಿ ಆದ್ಮೇಲೆ ಅದ್ರೊಳಗೆ ಏನು ಖರೆ ಐತಿ ಏನು ಸುಳ್ಳು ಐತಿ ಅನ್ನೋದನ್ನ ವಿಚಾರ ಮಾಡ್ರಿ. ದೇವರು ನಿಮಗೂ ಬುದ್ಧಿಶಕ್ತಿ ಕೊಟ್ಟಿರ್ತಾನ, ಯಾವುದು ಖರೆ ಯಾವುದು ಸುಳ್ಳು ಅನ್ನುವಂಥ ವಿಚಾರಧಾರೆಯನ್ನ ಎಲ್ಲಾ ಮನುಷ್ಯರಿಗೂ ಕೊಟ್ಟಿರ್ತಾನ. ಅದಕ್ಕೆ ಹೇಳೋದು, ವಿಚಾರ ಮಾಡಿ ನಿರ್ಧಾರ ತಗೋರಿ.
ಮುಗ್ಧ ಜನರನ್ನು ಮೋಸಗೊಳಿಸಿ ದರ್ಪದಿ ಮೆರೆವುದೇ, ಮುಗ್ಧ ಜನರನ್ನು ಮೋಸಗೊಳಿಸಿ ದರ್ಪದಿ ಮೆರೆವುದೇ, ಮಾನವೀಯತೆ ಮರೆತ ಮೇಲೆ ಉತ್ತರ ಎಲ್ಲಿದೆ, ಉತ್ತರ ಎಲ್ಲಿದೆ, ಉತ್ತರ ಎಲ್ಲಿದೆ?
ರಾಜಾ ಎಲ್ಲದಿಲ್ಲಿ ಬಾ ಇಲ್ಲಿ ಬಾ, ಪಟ್ನ ಬಾ.
ಆರಾಮ್ ಏನ್ ಮಾಡ್ಲಿ? ಆರಾಮ?
ಆರಾಮ್ ನೋಡ್ ದೋಸ್ತ, ನೀನ?
ಏ ನಾನು ಆರಾಮ್ ನೋಡಪ್ಪ. ಮತ್ತೇನು ಫೋನ್ ಹಚ್ಚಿಲ್ಲ?
ಏನ್ ನೀವಪ್ಪ ಬಿಜಿ ಮಂದಿಗೆ ಎಲ್ಲ ನಮಗ್ ಫೋನ್ ಹಚ್ತೀರಿ.
ಏ ಹೋಗ್ಲಿ ಬಿಡ. ಮತ್ತೆ ಹೆಂಗ ಈ ಸಲ ಎಲೆಕ್ಷನ್ ಬಂತಲ್ಲ, ಯಾರಿಗೆ?
ಏನದ ನಮ್ದು ಸಪೋರ್ಟ್ ದೊಡ್ಡನಾಗ ನೋಡಪ್ಪ.
ಹಾ, ದೊಡ್ಡಣ್ಣಗ?
ಹ್ಮ್, ಯಾಕ್ಲಿ ಏನಾತ?
ಏ ನಾ ಏನ್ ಹೇಳತ್ತೀನಿ ನಿಂಗ, ನಮ್ಮಣ್ಣಗೆ ಸಪೋರ್ಟ್ ಮಾಡ್ಬೇಕು ನೀನ.
ಏ ನಮ್ ಜನ ಸೇರ್ದಪ್ಪ, ಅವಂಗ ಸಪೋರ್ಟ್ ಮಾಡೋ ನಾನು.
ಏ ನಾ ಏನ್ ಹೇಳತ್ತೀನಿ ನಿನಗೆ, ಕೇಳತ್ತಿಲ್ಲ? ನಮ್ಮಣ್ಣಗೆ ಸಪೋರ್ಟ್ ಮಾಡ್ಬೇಕು ನೀ.
ಏ ನಿನ್ನ ಮಾತ್ ನಾ ಕೇಳಿಲ್ಲ, ನೀ ಯಾರು ನನಗೆ ಹೇಳಕ?
ಹಾ, ನಾ ಹೇಳತ್ತೀನಿಲ್ಲ, ನಮ್ಮಣ್ಣಗೆ ಸಪೋರ್ಟ್ ಮಾಡ್ಬೇಕ.
ಹಾ ಆಗುದಿಲ್ಲ ನೋಡ, ಆಗುದಿಲ್ಲ. ಎದಕ್ ಹೇಳ್ಬೇಕ?
ಏ ನಮ್ಮಣ್ಣಗೆ ಸಪೋರ್ಟ್ ಮಾಡ್ಬೇಕ, ನಮ್ಮಣ್ಣಗೆ ಸಪೋರ್ಟ್ ಮಾಡ ಅನ್ನತ್ತೀನಿ ನಿಂಗ, ಮಾಡನ್ನತ್ತೀನಿ ನಿಂಗ,
ಎದಕ್ ಹೇಳ್ಬೇಕ? ಆಗುದಿಲ್ಲ. ನಮ್ ಜನ ಸೇರ್ದವ ಅವ, ದೊಡ್ಡನ ನನ್ ಜನ ಸೇರ್ದವ, ನಾವಂಗ ಸಪೋರ್ಟ್ ಮಾಡವ. ಏ ಆಗುದಿಲ್ಲ, ನಾ ದೊಡ್ಡನಾಗ ಸಪೋರ್ಟ್ ಮಾಡವ, ದೊಡ್ಡನಾಗ ಸಪೋರ್ಟ್ ಮಾಡವ.
ಹೇಳತ್ತೀನಿಲ್ಲ, ನಮ್ಮಣ್ಣಗೆ ಸಪೋರ್ಟ್ ಮಾಡ, ನಮ್ಮಣ್ಣಗೆ ಸಪೋರ್ಟ್ ಮಾಡ್ಲಿ ದೋಸ್ತ.
ಏ ಹೋಗ್ಲೆ.
ಆಯ್ತು ಮಗನ ನಿಂದ.
ನಂಬಿಗಿ ಸಂಪತ್ತು ಇಲ್ಲದಾಗಿ ಹೋತು ತಂಬಿಗಿ ಸಿಗದಾತೋ. ವೇದ ಹುಟ್ಟಿದ ಭೂಮಿಯ ಮ್ಯಾಲ ಬೂದಿ ಗುಡ್ಡ ಬಿತ್ತೋ, ಬೂದಿ ಗುಡ್ಡ ಬಿತ್ತೋ.
ಇವರೇ ನೋಡ್ರಿ ನಮ್ ಜನ. ಯಾರು ಹೇಳ್ರಿ? ನಮ್ ಜನ ರೀ. ಯಾರ್ದೋ ಸಲುವಾಗಿ ಯಾರ್ದೋ ಹೆಸರ ಮೇಲೆ ಇವರಿಬ್ರು ಜಗಳ ಆಡಿ ಇವ್ರ ಸ್ನೇಹ ಸಂಬಂಧನ ಕಳ್ಕೊಳಕತ್ತಾರ. ಯಾರು ಹೇಳ್ರಿ? ನಮ್ ಜನ ರೀ. ಹಿಂದೊಂದು ದಿನ ಒಂದೇ ತಾಟ್ನ್ಯಾಗ ಊಟ ಮಾಡಿ ಬೆಳೆದಂತ ದೋಸ್ತರು ಇವತ್ತು ಜಗಳ ಆಡಕತ್ತಾರ ಅಂದ್ರ ನಾವು ತಿಳ್ಕೊಬೇಕು ಮೂರನೇದವಂಗ ಲಾಭ ಐತಿ ಅಂತ ಹೇಳಿ. ಈಗೇನ್ ಇವ್ರು ಜಗಳ ಆಡಕತ್ತಾರಲ್ಲ, ಇವ್ರ ರೀ ನಮ್ ಜನ.
ಜೈ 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 ಜೈ.
ನಮ್ಮಣ್ಣನ್ಗೆ, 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 ನಮ್ಮಣ್ಣನ್ಗೆ ಓಟರ್ಗೆ, ಈ ಸಲ ಓಟರ್ಗೆ.
ನಮ್ಮನ್ನಂಗೆ, ನಮ್ಮನ್ನಂಗೆ.
ಎಂಥ ಮೋಸವಾಯಿತೆ ಗಂಗಾ, ಏನೊಂದು ತಿಳಿಯದಂಗೆ ಎಂಥ ಮೋಸವಾಯಿತು ರಾಮ, ಏನೊಂದು ತಿಳಿಯದಂಗೆ ಎಂಥ ಮೋಸವಾಯಿತೆ ಗಂಗಾ, ಎಂಥ ಮೋಸವಾಯಿತು ರಾಮ.
ಈ ಪ್ರಚಾರದ ಸಂದರ್ಭದಾಗ ರಾಜಕೀಯ ನಾಯಕರ ಅಭಿಮಾನಿಗಳಷ್ಟೇ ಕಾಣಕತ್ತಾರ, ಅವ್ರೊಳಗ ಅವರೇ ಹೊಡೆದಾಡಿ ಜಗಳ ಆಡಕತ್ತಾರ. ಹಂಗಾದ್ರೆ ರಾಜಕೀಯ ನಾಯಕರು ಎಲ್ಲದಾರ? ಹಂಗಾದ್ರೆ ಅವ್ರು ಎಲ್ಲದಾರ ಅನ್ನೋದನ್ನ ನಾ ತೋರಿಸ್ತೇನೆ ಬರ್ರಿ.
ಅವ್ರೇನ್ರಿ ಜಗಳ ಮಾಡಾಕತ್ತಿದ್ರಲ್ಲ ಅವ್ರು?
ಅವ್ರ ಏನ್ರ ಜಗಳ ಮಾಡ್ಕೊಂತ ಹೋಗಲ್ರ, ಚಾ ತರಿಸ್ತೀನಿ, ಚಾ ಕುಡಿತೀನಿ ನಾವು. ಏ ಚಾ ತೊಗೊಂಬಾರ ನೀ.
ಆತ್ ತೋರಿ.
ಭೂಮಿಯಾಳತಾರೋ, ಎಲ್ಲಿ ಹುಡುಕಿದರು ಕಳ್ಳ ಸಿಗವಲ್ಲ, ಹ್ಯಾಂಗ ಮಾಡುದಿನ್ನೋ? ಎಲ್ಲಿ ಹುಡುಕಿದರು ಕಳ್ಳ
ತಿನ್ಪ, ಹೆಂಗ್ ನಡ್ದತ್ ಪ್ರಚಾರ ಅದು?
ಎಲ್ಲ ಜೋರ್ ಐತ್ರಿ, ನಿಮ್ದು ಹೆಂಗೈತ್ರಿ?
ನಮ್ದು ಐತ್ ನೋಡ್, ಹಿಂಗ ಸಣ್ಣಗ ನಡ್ದೈತಿ.
ಹುಡು ಮುಖಾಮುಖಿ ಆಗ್ಬಾರ್ದೈತ್ರಿ ನಾವು.
ಹಿಂಗಾಗೆ ಜಗಳ ಚಾಲು ಆಗಿದ್ದದ. ಇಲ್ಕ ನಿಮ್ ಪಾಡಿಗೆ ನೀ ಬ್ಯಾರೆ ಲೈನ್ ಹೋಗಿದ್ದೆ ಅಂದ್ರ ಕೂಡ್ತಿರ್ಕಲ್ಲ, ಜಗಳನು ಹಾಕಿರ್ಕಲ್ಲ ಅದು.
ಎಲ್ಲ.
ಬಿಳಿಯ ವಸ್ತ್ರದ ಒಳಗೆ ಮುಚ್ಚಿದ ಸುಳ್ಳ ಬಯಲಿಗ.
ನೋಡ್ರಿ, ನಿಮ್ಮ ಸ್ನೇಹ ಪ್ರೀತಿ ಸಂಬಂಧ ಯಾರ್ದೋ ಸಂಬಂಧ ದೂರ ಮಾಡ್ಕೋಬೇಡ್ರಿ. ಯಾರೋ ಭಾಷಣ ಮಾಡಕತ್ತಾರ, ಯಾರೋ ಪ್ರಭಾವಿತವಾಗಿ ವಿಡಿಯೋ ಮಾಡ್ಯಾರ, ಅವ್ರ ಭಾಷಣಕ್ಕೆ ಮರಳಾಗಿ ನೀವು ಪ್ರಭಾವಿತರಾಗಬೇಡ್ರಿ. ನೀವು ಏನನ್ನೇ ಮಾಡ್ರಿ, ಆದ್ರೆ ವಿಚಾರ ಮಾಡಿ ಕಾಲಿಡ್ರಿ. ಇವ್ರೇನೋ ಜಗಳ ಆಡಿ ದೂರ ಆಗ್ಯಾರ, ಇವ್ರನ್ನ ಒಂದ್ ಮಾಡುವಂತ ಕೆಲಸ ನಾವು ಮಾಡೋಣ, ಆದ್ರ ಅವ್ರಂಗ ನೀವು ಆಗಬೇಡ್ರಿ ಅಂತ ನಾ ಹೇಳಕತ್ತೀನಿ. ಈ ವಿಡಿಯೋ ಮಾಡಿರುವಂತ ಉದ್ದೇಶ ನಿಮ್ಗೆ ಅರ್ಥ ಆಗಿರ್ಬೇಕು ಅಂತ ಅನ್ಕೊಂತೀವಿ. ಧನ್ಯವಾದಗಳು.